ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಎಸ್ ಎಂ ಶಿರೂರು ಅಭಿನಂದನಾ ಗ್ರಂಥದ ಬಿಡುಗಡೆ ಕುರಿತು ಪೂರ್ವ ಸಿದ್ಧತಾ ಸಭೆ. ಮಕ್ಕಳ ಸಾಹಿತಿ ಹಾಗೂ ಹಿರಿಯ ಸಾಹಿತಿಗಳಾದ ಶ್ರೀಯುತ ಎಸ್ ಎಂ ಶಿರೂರ್ ಅವರ ಅಭಿನಂದನಾ ಗ್ರಂಥದ ಲೋಕಾರ್ಪಣೆ ನಿಮಿತ್ತವಾಗಿ ಪೂರ್ವಭಾವಿ ಸಭೆಯು ಹಿಡ್ಕಲ್ ಜಲಾಶಯದ ಶಿವಾಲಯ ಮಂದಿರದಲ್ಲಿ ಇತ್ತೀಚೆಗೆ ನಡೆಯಿತು. ಕಾರ್ಯಕ್ರಮದಲ್ಲಿ ಸಾಹಿತಿಗಳಾದ ಡಾಕ್ಟರ್ ಬಿಎಸ್ ಗಾರ್ಗಿ, ರಾಜಶೇಖರ ಇಚ್ಚಂಗಿ, ಪ್ರಕಾಶ್ ಅವಲಕ್ಕಿ, ಪ್ರಕಾಶ್ ಹೊಸಮನಿ, ಮಹೇಶ್ ಶಿರೂರು, ಗಣೇಶ್ ಪೂಜಾರಿ, ಅಮರ ಉಮನಾ ಉಮನಾದಿಮಠ, ಚಂದ್ರಶೇಖರ್ ಗಣಾಚಾರಿ, ಆರ್ ಕರುಣಾ ಶೆಟ್ಟಿ, ಮನೋಜ್ ಜಾಗತಾಪ, ಶಿವು ತೆಗಡಿ, ಬಾಳೇಶ ಬೋಸನ್ನವರ, ಶಿವಾನಂದ ನಾವಿ ಸಾಹಿತಿಗಳು, ಲೇಖಕರು, ಸುತ್ತಮುತ್ತಲಿನ ಶಿರೂರು ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A nine news, Belagavi.
ಈ ಗ್ರಂಥ ಲೋಕಾರ್ಪಣೆ ಸಮಾರಂಭದ ಮುತುವರ್ಜಿಯನ್ನು ವಹಿಸಿದ್ದೀರಿ. ಕಾರ್ಯಕ್ರಮದ ಯಶಸ್ವಿಯಾಗಿ ತಮ್ಮ ತಯಾರಿಗಳನ್ನು ಯಾವ ರೀತಿಯಲ್ಲಿ ಮಾಡಿಕೊಂಡಿದ್ದೀರಿ?
ನಮ್ಮ ಹುಕ್ಕೇರಿ ತಾಲೂಕಿನ ಮಕ್ಕಳ ಸಾಹಿತಿಗಳು, ಹಿರಿಯರು, ನಮಗೆಲ್ಲ ಮಾರ್ಗದರ್ಶಕರು ಆದಂತಹ ಶ್ರೀಯುತ ಎಸ್ ಎಂ ಶಿರೂರ್ ಸರ್ ಅವರ ಅವರ ಬದುಕಿನ ಅನೇಕ ಅನುಭವಗಳನ್ನು, ಅವರು ಶೈಕ್ಷಣಿಕ ರಂಗದಲ್ಲಿ ಸಲ್ಲಿಸಿದ ಸೇವೆಯನ್ನು, ಸಾಹಿತ್ಯಿಕವಾಗಿ ಸೇವೆ ಸಲ್ಲಿಸಿದ್ದನ್ನು, ಧಾರ್ಮಿಕವಾಗಿ ಸಲ್ಲಿಸಿದ ಸೇವೆಯನ್ನು ಹಾಗೂ ಅವರಷ್ಟೇ ಅಲ್ಲದೆ ಅವರ ಕುಟುಂಬಸ್ಥರು ಕೂಡ, ಅವರ ಶ್ರೀಮತಿಯವರು ಕೂಡ ಗುರುಮಾತೆಯರು ಆಗಿರುವುದರಿಂದ ಈ ಒಂದು ಭಾಗದಲ್ಲಿ ಬಹಳಷ್ಟು ಹಿರಿಯರಿದ್ದಾರೆ, ಅವ್ರ ಬಗ್ಗೆ ಉಲ್ಲೇಖಗಳು ಇರಬೇಕಂತಕ್ಕಂತಹ ಶಿವಪ್ರಭೆ ಅಂತಕ್ಕಂಥ ಒಂದು ಅಭಿನಂದನ ಗ್ರಂಥದಲ್ಲಿ ಎಲ್ಲ ವಿಚಾರಗಳು, ಅವರ ಬದುಕಿನ ಎಲ್ಲ ವಿಚಾರಗಳನ್ನು ಒಂದು ಕಡೆ ಕೊಡಬೇಕು. ಅಲ್ಲದೆ ಹುಕ್ಕೇರಿ ತಾಲೂಕಿನ ವಿಶೇಷತೆಗಳನ್ನು ಆ ಗ್ರಂಥದಲ್ಲಿ ನಮೂದಿಸಬೇಕಂತಕ್ಕಂಥ ನಾವು ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ಸದಸ್ಯರು ಕೂಡಿ, ಅವರ ಅಭಿಮಾನಿಗಳು ಕೂಡಿ ಈ ಗ್ರಂಥವನ್ನು ಹೊರತರ್ತಾ ಇದ್ದೀವಿ. ಇದೊಂದು ಗ್ರಂಥ ಲೋಕಕ್ಕೆ ಒಂದು ಮಾದರಿಯಾದ ಗ್ರಂಥ ಅಂತೇಳಿ ನನಗನ್ನಿಸ್ತಾ ಇದೆ.